ಏನ್ಲೆ ಕರ್ಮಿ, ಇವತ್ತು ಅಪರೂಪದಂಗೆ ಕಾಣಿಸ್ಕೊಬಿಟ್ಟಿದೆಯಲ್ಲ ಇಲ್ಲಿ, ಎಲ್ಲಿಗ್ಲೇ ಹೊಂಟೋಗಿದೆ?
ಅಕ್ಕ, ನಾನು ಊರ್ಲಿ ಇತ್ತಿಲ್ಲ, ಕೂಲಿ ಕೆಲ್ಸಕ್ಕೆ ಅಂತ ಅನ್ಬಿಟ್ಟು ಕೊಡಗುನ್ ಕಡೆಗೆ ಹೋಗಿದೆ ಕನಕ.
ಒಳ್ಳೇದಾಯ್ತು ಬುಡ್ಲೆ, ಹೆಂಗೋ ಕೂಲಿನಲ್ಲಿನರುವೆ ಮಾಡ್ಕೊಂಡು ತಿನ್ನಕ್ಕೆ ನಿಂತಿದ್ಯಲ್ಲ ಹಂಗೆ.
ಕರ್ಮಿಯವರೇ, ಕೊಡಗುನ್ ಕಡೆಗೆ ಹೋಯ್ತು ಅಂತಂದ್ರೆ ಕೆಲಸ ಏನು ಸಿಕ್ಕಾಪಟ್ಟೆ ಸಿಗುತ್ತಾ ನಿಮ್ಗೆ? ಹ್ಞೂ ಕಣ್ ಪರಿತಕ, ಕೆಲಸ ಮಸ್ತಗನೆಯ ಸಿಗ್ತವೆ ಕೆಲಸಕ್ಕೇನು. ಅಲ್ಲಿ ಬೆಳಗ್ಗೆ ಹೋಯ್ತು ಅಂತಂದ್ರೆ ಸಂಜೆ ಮುಗಿಸ್ಕೊಂಡು ಬರೋಂಥವ್ರು ಇರ್ತಾರೆ, ಇಲ್ಲ ಅಲ್ಲೇ ಉಳ್ಕತ್ತಾರೆ. ಅಲ್ಲಿ ಉಳ್ಕೊಂಡವ್ರಿಗೆ ಮನೆ ಅಕ್ಕಿ ಕಿಕ್ಕಿ ಎಲ್ಲಾನು ಕೊಡ್ತಾರೆ ಕನಕೋ. ಅಲ್ಲೇ ಮಾಡ್ಕೊಂಡು ಆರಾರು ತಿಂಗಳು ಅಲ್ಲೇ ಇದ್ದು ಕೆಲಸ ಮಾಡ್ಕೊಂಡು ಕೂಲಿಯ ಸಂಪಾದನೆ ಮಾಡ್ಕೊ ಬರ್ತೀವಿ.
ಒಳ್ಳೇದಾಯ್ತು ಬುಡ್ಲೆ, ಮೂರು ಮಕ್ಳು ಕಟ್ಕೊಂಡು ನಿಂತಾನೆ ಒಬ್ಳೆಯ ದುಡಿಯಕೈತಿತ್ತ ಇಲ್ಲಿ ಊರ್ಲಿ. ಇಲ್ಲಿ ಇತ್ತು ಅಂತಂದ್ರೆ ನಿನ್ನ ಐಕ್ಳು ತಿಂಡಿಗೆ ಸಾಕೈತಿತ್ತಿಲ್ಲ ದುಡ್ಡು ಕಾಸು. ಹೆಂಗೋ ಅಲ್ಲಿ ಹೋಗಿ ಒಂದು ನಾಲ್ಕಾರು ಸುನಾರುವೆ ಚೆನ್ನಾಗಿ ಸಂಪಾದನೆ ಮಾಡ್ಕೊ ಬತ್ತಿದ್ಯಲ್ಲ.
ಬಾಗಿಂದ ಹಾಕೋರೆ, ಈಗ ನೀರ್ಗೆ ಯಾರು ಕೊಡ ಇಟ್ಟಿರೋದು? ಮುಂದಕ್ಕೆ ಯಾರು ಇಡ್ತಾರೆ ಅಕ್ಕ? ಈಗ ಕೊಡ ಇಟ್ಟಿರೋದು ಇವರು ಭಾಗ್ಯಕ್ಕ, ನೆಕ್ಸ್ಟ್ ನಾನು ಇಡ್ಬೇಕು. ಏ ಇಲ್ಲ, ಭಾಗ್ಯಕ್ಕ ಆದ್ಮೇಕಿಂದವ ನಾನು ಇಡ್ಬೇಕಿರೋದು ನೀರ್ಗೆ. ಅವ್ವ, ನಾನು ಬಂದು ನಿಂತಿಲ್ಲ ಅಂತ ಅಂದ್ರೇನೋ ಕೊಡವ ಇಟ್ಬಿಟ್ಟು ಹೋಗಿತ್ತಿಲ್ವಾ ಇಲ್ಲಯ್ಯ?
ಈಗ ಇಟ್ಟಿರೋದು ನಾನು ಕಣ್ರವ, ನಂದನ್ಮೇಕಿಂದವ ಯಾವಳಾರು ಹಿಡ್ಕೊಳ್ಳಿ, ಯಾವಳಾರು ಜಗಳಕ್ ಬೀಳಿ.
ಅಯ್ಯೋ ಇಲ್ಲ, ನಾನೇ ಇಟ್ಬಿಟ್ಟು ಹೋಗಿದ್ದು, ನೀವೇ ಹಿಂಗಾಡ್ತಾ ಇದ್ದೀರಿ? ನಾನು ಅಷ್ಟೊತ್ತಿಂದ ಇಲ್ಲೇ ಬಂದು ನಿಂತಿಲ್ವಾ? ಏಯ್ ಸರಿಗೆ ನೋಡು ಕಣ್ಣ ಪುಟ್ಟಿ, ನಾನು ಇಲ್ಲೇ ಇಟ್ಬಿಟ್ಟು ಹೋಗಿತ್ತಿಲ್ವ ಬೆಳಿಗ್ಗೆಯಿಂದನೂ ಕೊಡವ ಇಲ್ಲೇ ಇಟ್ಟವನಿ, ಬಿಸಿಲು ಅಂತ ಅನ್ನೋದ್ನು ಕಾಣ್ದೆಯ? ಬಂದಿ ಬಂದಿ ಹೋಯ್ತಾವನಿ. ನನ್ನ ಮಕ್ಳುನುವೆ ಇಲ್ಲೇ ಆಟಾಡಕ್ ಬಿಟ್ಟಿದೆ. ಮುಂಡೆವು ಕೊಡವ ನೋಡ್ಕೊಳ್ಳಿ ಅಂತಂದ್ರೆ ಇಟ್ಟುಬಿಟ್ಟು ಇಲ್ಲೇ ಎಲ್ಲ ಹೊಂಟೋಗವೆ. ನಾನ್ ಬೆಳಗ್ಗೆನೆ ಬಂದು ಇಟ್ಕೊಂಡು ನಿಂತಿರೋದು ಕತೆ. ಸುಮ್ಮನೆ ನಿಂತ್ಕೊ, ನಾನು ಹಿಡಿಬೇಕು. ಅಯ್ಯೋ ಯಾರೋ ಒಬ್ರು ಇಡೀ ಬೇಗ ಬೇಗ ನೀರ್ ತುಂಬಿಸ್ಕೊಂಡು ಮನೆಗೆ ಹೋದ್ರೆ ಸಾಕಾಗಿದೆ ನಮ್ಗೆ. ಇಲ್ಲ, ನಮ್ಗೇನ್ ಮನೇಲಿ ಕೆಲಸ ಇರಲ್ವಾ? ನಾವೆಲ್ಲ ಕೆಲಸ ಬಿಟ್ಬಿಡ್ತಾನೆ ಇಲ್ಲಿ ಬಂದು ನೀರ್ ಹಿಡಿಯಕ್ಕೆ ಅಂತ ಅನ್ಬಿಟ್ಟು ನಿಂತಿರೋದು. ನಿನ್ಗೇನವ ರಾಣಿ, ಮನೇಲೆ ಕುಂತಿರ್ತಿ? ಏನು ಕೆಲ್ಸಕ್ಕೆ ಹೋಗ್ಬೇಕಿತ್ತ ನೀನು ಕೂಲಿನಲ್ಲಿಗೆ? ನಮ್ಮಂಗೆ ಮನೇಲಿ ಮಾಡ್ಕತಿ ತಿನ್ಕತಿ ಇರ್ತೀಯಲ್ಲ, ಒಸಿ ನಿಂತ್ಕೋ, ನಾನು ಕೆಲ್ಸಕ್ಕೆ ಹೋಗೋಳು, ನೀರ ಹಿಡ್ಕೊ ಹೋಯ್ತೀನಿ. ನೀವು ಹೊಲಕ್ಕೋಗಿ ಐತು ಅಂತಂದ್ರೆ ನಾವೇನು ಮನೇಲಿ ಕೆಲಸ ಗಿಲ್ಸ ಮಾಡ್ದೆ ಕೂತಿರ್ತೀವ? ಏನ್ ನಮ್ ಗಂಡಂದ್ರು ಹಂಗೆ ಬಿಟ್ಬಿಡ್ತಾರ ಕೆಲಸ ಮಾಡ್ದೆ ಕುತ್ಕೊಳ್ಳಿ ಅಂತ ಅನ್ಬಿಟ್ಟು ನಿಂತ್ಕೊಳಕ್ಕ? ಅಲ್ಲ ಕನ್ಲೇ, ಪೇಟೆಯಿಂದವ ಮದ್ವೆಗೆ ಇಲ್ಲಿಗೆ ಬಂದಿದ್ದೀ ಅನ್ಕೊಂಡಿದ್ದೆ, ಎಷ್ಟು ಬಾಯ್ ಮಾಡ್ತಿ ನೋಡು. ಓಹೋ ಹೋ, ಏನು ನಾವು ಸಿಟಿಯಿಂದ ಇಲ್ಲಿ ಮದ್ವೆಗೆ ಬಂದಿರ್ತೀವಿ ಅಂತಂದ್ರೆ ಏನು ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡಿದ್ ಬಿಡ್ತೀವಿ, ಹಳ್ಳಿ ಜನನೇ ಇದು ಅಂತ ಅನ್ಕೊಂಡಿದ್ ಬಿಡ್ತೀವಿ ಅನ್ಕೊಂಡಿದ್ದೀರಾ? ನೀವ್ ಹೆಂಗ್ ಮಾತಾಡ್ತೀರೋ ನಾವು ಹಂಗೆ ಮಾತಾಡ್ತೀವಿ, ನೀವ್ ಹೆಂಗ್ ಜಗಳ ಮಾಡ್ತೀರೋ ನಾವು ಹಂಗೆ ಜಗಳ ಮಾಡೋದು, ಸುಮ್ನಿರಿ. ಲೇ, ಎಷ್ಟಾದ್ರೂ ದುರ್ಗಿ ಮಗಳಲ್ವಾ, ಅದಕ್ಕೆ ಬಾಯಿ ನೋಡು ಹೆಂಗ್ ಕಡಿಸ್ತಾಳೆ. ಮೊದ್ಲು ಬಂದಾಗ ಏನ್ ಹಿಂಗೆ ಇರ್ತೀನಿ ಊರೊಳಗೆ ಅಂತ ಅನ್ಕೊಂಡು ತಲೆ ತಗ್ಸ್ಕೊಂಡು ಓಡಾಡೋಳು, ಈಗ ನೋಡ್ಲೆ ಎಷ್ಟ್ ಬಾಯಿ ಮಾಡೋದ್ ಕಲ್ತಿದ್ದಾಳು. ಅಯ್ಯೋ ಸುಮ್ಕಿರಿ ಕರ್ಮಿಯವ್ರೇ, ಯಾಕೆ ಈ ತರ ನೀವು ಗಲಾಟೆ ಮಾಡ್ತಾ ಇದ್ದೀರಾ? ಅಲಕನ್ ಸಾಬ್ರಕ್ಕ, ವಾರದಲ್ಲಿ ಬಿಡದೆ ಎರಡು ದಿನ ನೀರ ಅಂತದ್ರಲ್ಲಿ ನಾವು ನೀರೆಲ್ಲ ಹಿಡಿದ್ಬಿಟ್ಟು ಕೆಲಸ ಪಲ್ಸಕ್ಕೆ ಹೋಗ್ಬೇಡವಾ? ಇವರು ಹಿಂಗೆ ಮನೇಲಿರೋರೆ ಬಂದು ಬಂದು ನಿಂತ್ಕತ್ತು ಅಂತಂದ್ರೆ ಮನೇಲಿ ಬೋರ್ನು ತೆಗಸ್ಕೊಂಡು ಅಲ್ಲೂ ನೀರ್ ಹಿಡ್ಕತಾರೆ, ಇಲ್ಗೂ ಬಂದು ಹಿಂಗೆ ನಿಂತ್ಕತ್ತಾರಲ್ಲ, ಏನ್ ಕಮ್ಮಿ ಆಗಿದ್ದದು ಅಂತ ಅನ್ಕೊಂಡು ಇಲ್ಲಿಗ್ ಬಂದರು. ಅಯ್ಯೋ ಅಲ್ಲಿ ಬೋರ್ ನೀರ್ ಬರುತ್ತೆ, ಇಲ್ಲಿ ಕಾವೇರಿ ನೀರ್ ಬರುತ್ತೆ ಕುಡಿಯಕ್ಕೆ, ಅದಕ್ಕೇನೆ ಹಿಡ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು ಬಂತು ಅಂತಂದ್ರೆ ಏನ್ ಎರಡು ಕೊಡ ನೀರ್ಗೆಲ್ಲ ಇಷ್ಟೊಂದು ಮಾತಾಡ್ತೀರಾ ನೀವು?
ನೋಡವ, ಅವಳು ಎರಡು ಕೊಡ ನೀರ್ಗೆ ಅಂತ ಅನ್ಬಿಟ್ಟು ಮಾತಾಡ್ತಾ ಇಲ್ಲ. ಅವಳು ಮೊದಲು ಬಂದವನಿ ಅಂತ ಅನ್ಬಿಟ್ಟು ಹೇಳ್ತಾವಳೆ ತಾನೇ. ನೀನ್ಯಾಕವ ಇಷ್ಟೊಂದು ಜಗಳ ಮಾಡ್ತಿದ್ದಿ? ಸುಮ್ಕಿರು.
ಓಹೋ ಹೋ ಹೋ, ಏನು ಎಲ್ರು ಅವಳನ್ನೇ ವಹಿಸ್ಕೊಂಡು ನಿಂತಿದ್ದೀರಲ್ಲ? ನಾವೆಲ್ಲ ಹಂಗಾರೆ ಮೊದ್ಲು ಬಂದು ನಿಂತಿರೋರ್ಗೆ ಲೆಕ್ಕನೇ ಇಲ್ವಾ? ಇಲ್ಲಿ ಯಾರು ಮೊದ್ಲು ಬಂದ್ರು, ಯಾರು ಕೊನೆಲ್ ಬಂದ್ರು ಅಂತ ಅನ್ಬಿಟ್ಟು ಗೊತ್ತಿಲ್ಲ. ನೀವ್ ಈ ತರ ಜಗಳಾಡ್ಕೊಂಡು ನಿಂತ್ಕೊಂತು ಅಂತಂದ್ರೆ ಏನ್ ಮಾಡೋದಕ್ಕಾಗತ್ತೆ? ಯಾರಾದ್ರೂ ನೀರ್ ಹಿಡೀಲೇಬೇಕು ತಾನೇ. ಈಗ ಆಗಿದ್ದಾಗ್ಲಿ ಮೊದ್ಲು ಬಂದಿರೋದು ನಾನು, ನಾನೇ ನೀರ್ ಹಿಡ್ಕತೀನಿ. ಅದ್ ಹೆಂಗ್ ಬಿಟ್ಬಿಡನೆ ನಾನು? ನಾನ್ ಮೊದ್ಲು ಬಂದಿರೋದು, ನನ್ನ ಐಕ್ಲನುವೆ ಇಲ್ಲೇ ಕುರಿಸ್ಬಿಟ್ಟೋಗಿದೆ ಕಣ್ಬಾಗಿಕ, ನಾನೇ ಮೊದ್ಲು ನೀರ್ ಹಿಡಿಬೇಕು. ಇವಳಿಗೆ ಸೋತ್ಬಿಟ್ಟಿ ನಾನು ಹಂಗೆ ಹೊಂಟೋಗ್ಬಿಡೋಣ.
ಲೇ ಅಳ್ಗೆರೆಯವರ, ಸುಮ್ಕಿರಿ ವಸಿಯ. ಯಾರು ಮೊದಲು ಬಂದ್ರೋ ಯಾರು ಕೊನೆಯಲ್ಲಿ ಬಂದ್ರೋ ಯಾರೋ ಗೊತ್ತು. ಸುಮ್ಕೆ ನೀವಿಬ್ರು ಜಗಳಾಡ್ಕೊಂಡು ನಿಂತಿತ್ತು ಅಂತಂದ್ರೆ ಇನ್ಯಾವಳವ್ರು ಬಂದು ನೀರ ಹಿಡ್ಕೊ ಹೋಯ್ತಾಳ ಅಷ್ಟೇಯ.
ಬಗ್ಗಿಕ ಅವ್ರು ಇವ್ರು ನೀರ್ ಹಿಡ್ಕೊ ಒಯ್ತಾರೆ ಅಂತಂದ್ರೆ ಮುಟ್ಲಿನಲ್ಲಿ ನಾನು ನೋಡೇ ಬಿಡ್ತೀನಿ ಈಗ. ಓಹೋ ಹೋ ಹೋ, ಏನು ನಾವು ಸೋತ್ಬಿಟ್ಟು ಹಂಗೆ ಹೋಗ್ಬಿಡ್ತೀವಿ ಅಂತ ಅನ್ಕೊಂಡಿದೀರಾ? ಆ ಏನಂತ ಅನ್ಕೊಬಿಟ್ಟಿದೀರಿ? ನಾವು ಮೊದ್ಲು ಬಂದಿದೀವಿ, ನಾವೇ ನೀರ್ ಹಿಡಿಬೇಕಷ್ಟೇನೆ. ನೋಡಕ್ಕ, ಹೆಂಗೆ ಹಕ್ ಚಲಾಯಿಸಕ್ ಬಂದಿದ್ದಾಳು. ಇವಳ ಗಂಡ ಪಂಚಾಯತಿಲಿ ಮೆಂಬರ್ ಅಲ್ವಾ? ಏನು ನಲ್ಲಿನೇ ಕೊಂಡ್ಕೊಬಿಟ್ಟವನಿ ಅನ್ನೋಳಂಗೆ ಮಾತಾಡ್ತಾಳೆ ಇಲ್ಲಿ. ಹೌದು ಕಣ್ರಿ, ಹೌದು, ನನ್ನ ಗಂಡ ಮೆಂಬರ್ ಆಗಿರೋದಕ್ಕೇನೆ ಊರಿಗೆ ನಲ್ಲಿ ಹಾಕ್ಸಿರೋದು. ಅದಕ್ಕೇನೆ ಅವರೇ ನನ್ನ ನೀರ್ ಹಿಡಿಯಕ್ಕಿಲ್ಲ ಕಳ್ಸಿರೋದು. ಇದೇನು ನೀನೇ ನಿಮ್ಮಪ್ಪನ ಮನೆಯಿಂದ ತಂದಾಕಿಸ್ಕೊಂಡಿದ್ಯಾ ನಲ್ಲಿನ? ನಲ್ಲಿನ ನಾವ್ಯಾರುವೇ ನಮ್ಮ ಅಪ್ಪತಿರ್ ಮನೆಯಿಂದ ತಂದಾಕಿಸ್ಕೊಂಡಿಲ್ಲ ಕಂತಾಯಿ, ಅದಕ್ಕೆ ಬೀದಿ ನಲ್ಲಿಗೆ ಅಂತ ಅನ್ಬಿಟ್ಟು ನೀರ್ ಹಿಡಿಯಕ್ ಬಂದಿರೋದು. ನಿನ್ ಗಂಡ ಮೆಂಬರ್ ಅಲ್ವಾ, ಹೋಗು ಮನೆ ಮುಂದಕ್ಕೆಯ ನಲ್ಲಿ ಹಾಕಿಸ್ಕೊಂಡು ಇಟ್ಕೊಂಡು ಅಲ್ಲೇ ನೀರ ಬುಡಿಸ್ಕೊಂಡು ಮೂರೊತ್ತುವೆ ನೀರ್ ಕುಡಿಯೋಗು. ಏನು ಒಂದ್ ಕೊಡ ನೀರ್ಗುವೆ ಜಗಳಕ್ ಬಂದವಳೆ ಇಲ್ಲಿ. ನಾನೇನು ಒಂದ್ ಕೊಡ ನೀರ್ಗೆ ಅಂತ ಅನ್ಬಿಟ್ಟು ಜಗಳಕ್ ಬಂದಿಲ್ಲ, ನಾನೇ ಕುಡ್ಬೇಕು. ನಾನು ಮೊದ್ಲು ಬಂದು ಕಾಯ್ಕೊಂಡು ನಿಂತಿದ್ದೀನಿ ತಾನೇ. ಬೆಳಿಗ್ಗೆಯಿಂದ ನಾವು ನಿಂತಿರ್ತೀವಿ, ನಾವು ಮನೇಲಿ ಕೆಲಸ ಮಾಡಿರ್ತೀವಿ. ಆ ಏನು ನೀವು ಹೊಲಕ್ಕೋಗಿ ಕೆಲಸ ಮಾಡ್ತೀರಿ, ನಾವು ಮನೇಲಿ ಕೆಲಸ ಮಾಡ್ತೀವಿ. ನಮ್ ಗಂಡಂದ್ರು ಹಂಗೆ ದುಡಿತಾರೆ, ನಮ್ನ ಮನೇಲೇ ಇರಿಸ್ಕೊಂಡವ್ರೆ. ನಿಮ್ ಗಂಡಂದ್ರು ತರನಾ? ನೋಡಮ್ಮಿ, ಗಂಡಂದ್ರ ವಿಷಯಕ್ಕೆಲ್ಲವ ಮಾತಾಡಕ್ಕೆ ಬರ್ಬೇಡ ನೀನು. ಅಲ್ಲ, ನಿನ್ ಗಂಡ ಮೆಂಬರ್ ಆಗಿ ನಿಂತವನೆ ಅಂತ ಅಂದ್ರೆ ಯಾರವ ಓಟ್ ಹಾಕ್ಬಿಟ್ಟು ಊರ್ಲಿ ಎಲ್ಲ ಗೆಲ್ಸಿರೋದು? ಏನ್ ಅವನಿಂದ ಅವನೆಯ ಏನು ಮೆಂಬರ್ ಆಗ್ಬಿಟ್ಟಿದ್ನ? ಮುಂದಿನ ಸತಿ ಎಲೆಕ್ಷನ್ಗೆ ನಿಂತ್ಕೊಂಡಿರು, ನಿನ್ ಗಂಡ ಓಟ ಕೇಳಕ್ ಬರ್ಲಿ, ಆಗ ನಾವು ಸರಿಯಾಗಿ ಮರ್ಯಾದೆ ಹೇಳ್ ಕಳಿಸ್ತೀವಿ. ನೋಡ್ ನೋಡು, ನನ್ ಗಂಡಂಗ್ ಒಳ್ಳೆತನ ಇರೋದಕ್ಕೆ ನನ್ ಗಂಡ ಎಲೆಕ್ಷನ್ಲಿ ಗೆದ್ದಿರೋದು ಕಣ್ಣೆ. ಓ ಏನು ಇವಳು ಒಬ್ಳು ಓಟಿನ್ಲೇ ನನ್ ಗಂಡ ಗೆದ್ದಿರೋದು ಅನ್ನೋ ನಂಗೆ ಮಾತಾಡಕ್ ಬಂದವಳು ಇಲ್ಲಿ. ನೋಡಿ, ಇಬ್ರು ಸ್ವಲ್ಪ ಸುಮ್ನೆ ಇರಿ, ಏನಕ್ಕೆ ಇಷ್ಟೊಂದು ದೊಡ್ಡದು ಮಾಡ್ತಿದ್ದೀರಾ ಜಗಳನ? ಅಲ್ಲ, ನಾನೇನಾದ್ರು ಜಗಳ ಮಾಡ್ತಿದ್ದೇನಕ್ಕ? ನಾನು ಹೇಳ್ತಾ ಇಲ್ವಾ, ಕೊಡವ ತಂದು ಇಟ್ಟಿದೆ ನಾನು ನೀರ ಕುಡಿಯಕ್ಕೆ ಅಂತ ಅಂದ್ಬಿಟ್ಟು, ಮಕ್ಳಿಗೆ ಬಿಟ್ಟೋನಿ ಇಲ್ಲಿ ಆಡಕ್ಕೆ ಅಂತ ಅಂದ್ಬಿಟ್ಟು, ಅವು ಇಲ್ಲೆಲ್ಲೋ ಆಡ್ತಾವೆ ಅಂತದ್ರಲ್ಲಿ ಇವಳು ನೋಡಿ ಹೆಂಗೆಲ್ಲವ ಮಾತಾಡ್ತಾಳೆ. ಮತ್ತೆ ನಾವು ಬಡವರೇ ಇರ್ಬೋದು, ಕೂಲಿನಲ್ಲಿನೇ ಮಾಡ್ಕೊಂಡು ತಿನ್ಬೋದು ಹಂಗಂತ ಅಂದ್ಬಿಟ್ಟು ಇವ್ರಂಗೆಲ್ಲವ ಮೂರು ಬಿಟ್ಬಿಟ್ಟು ಬೀದಿಲಿ ಜಗಳಕ್ಕೆ ನಿಂತ್ಕತಿದ್ವಾ? ಓಹೋ, ಅಲ್ಗೆ ನಾವೇನೋ ಮೂರು ಬಿಟ್ಬಿಟ್ಟು ಜಗಳಕ್ಕೆ ನಿಂತಿದ್ವಾ? ಅಯ್ಯೋಣೆ, ನಿಂತ್ಕೊ, ನಿನ್ ಪೂಕ ಕಂಡಿಲ್ವಾ? ಪಾರ್ವತಕ್ಕನ್ ಮನೇಲಿ ಎಷ್ಟೆಲ್ಲವ ನಿಮ್ಮ ಹೋಗಿ ಜಗಳಾಡಿ ಒಡಸ್ಕೊಂಡೆಲ್ಲ ಬಂದವಳೆ ಅಂತ ಅಂದ್ಬಿಟ್ಟು ನಮ್ಗೆಲ್ಲ ಏನ್ ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟಿದೀವ. ಏನು ಸಿಮ್ಗಿಲ್ದಿರೋಳಂಗೆ ಈಗ ಆಡಕ್ ಬಂದವಳೆ. ನಮ್ಮ ಅಮ್ಮನ ವಿಷಯಕ್ಕೆ ನೀನು ಬರಕ್ ಹೋಗ್ಬೇಡ. ಮತ್ತೆ ನೀನ್ ಹೆಂಗ್ ನನ್ ಗಂಡನ ವಿಷಯಕ್ಕೆ ಬಂದ್ಬಿಟ್ಟೆ? ನೀನ್ ನನ್ ಗಂಡನ ವಿಚಾರಕ್ಕೆ ಬರ್ಬೋದು, ನಾನು ನಿಮ್ಮ ಅವ್ವನ ವಿಚಾರಕ್ಕೆ ಬರ್ಬೇಡವಾ? ನಿಮ್ಮವ್ವ ಅಂತವಳೆ ಯಾಕಲೆ ಮೂರು ಬಿಟ್ಟವಳು ಕಿತ್ತೋಗ್ ನಿಂತಿರೋಳು. ಅವಳು ಬಾಯಿ ಕೊಟ್ಟಿ ಬಾಯಿ ಕೊಟ್ಟಿ ಊರ್ಲಿ ಮರ್ಯಾದೆ ಕಳ್ಕೊಂಡು ಈಗ ಊರ್ನೇ ಬಿಟ್ಟಿ ಹೋಗೋಳಲ್ಲ, ಹಂಗೆಯ ನೀನುವೇ ಇನ್ನೊಸಿ ದಿನ ಊರ್ನೇ ಬಿಟ್ಟಿ ಹೋಗಂಗ ಆಯ್ತದೆ ಕಂತಕೋ.
ನೋಡಿ ಹೆಂಗೆಲ್ಲ ಮಾತಾಡ್ತೀರಾ ನೀವು ನಮ್ಮ ತಾಯಿ ವಿಚಾರಕ್ಕೆಲ್ಲ. ಆ ನೀವು ನಮ್ ಗಂಡನ ವಿಚಾರಕ್ಕೆಲ್ಲ ಮಾತಾಡ್ತೀರಲ್ಲ, ಹಂಗೆ ನಾವು ಮಾತಾಡಿದ್ದು ಈಗ ನಿನ್ಗೆ ಕಣ್ಣಲ್ಲಿ ಕಣ್ಣೀರ್ ಬಂದ್ಬಿಡ್ತು. ನಮ್ಗೆಲ್ಲ ಏನೋ ನೋವೇ ಐಕಿಲ್ವಾ?
ಲೇ ಕರ್ಮಿ, ಆಯ್ತು ಸುಮ್ಕಿರ್ಲೆ, ಯಾರೊಬ್ರು ನೀರ ಇಟ್ಕೊಳ್ಳಿವ್ರಿ, ಯಾಕ್ರಲ್ಲ ಹಿಂಗೆ ಜಗಳ ಆಗ್ತಿದ್ದೀರಿ?
ಆಯ್ತು, ನೀವೇ ಇಟ್ಕೊಂಡು ನೀವೇ ಕುಡೀರಿ, ನಾನುವೇ ನೋಡೇ ಬಿಡ್ತೀನಿ. ನನ್ನ ಗಂಡನ್ಗೆ ಹೇಳ್ಬಿಟ್ಟು ನಲ್ಲಿ ನೀರ್ನೇ ಬಿಡ್ದಂಗೆ ಮಾಡಾಕಸ್ತೀನಿ. ಓಹೋ ಹೋ ಹೋ, ನೋಡಕ್ಕ ಏನ್ ಪಾಟಿಯ ಬಾಯ್ ಮಾಡೋದ ಕಲ್ತಿದ್ದಾಳೆ ಇವಳು. ಅಲ್ಲ, ಬ್ಯಾರೆ ಊರಿಂದವ ಈ ಊರಿಗೆ ಮದ್ವೆ ಆಗಿ ಬಂದ್ಬಿಟ್ಟು ಈ ಪಾಟಿ ಬಾಯ ಮಾಡ್ತಾಳಲ್ಲ ಇವಳು. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿ ಇದೇ ಊರಿಗೆ ಮದ್ವೆ ಆಗಿರೋರು, ನಾವಿನ್ನಷ್ಟು ಬಾಯ್ ಮಾಡ್ಬೇಡ. ಏನೋ ಊರ್ನೇ ಕೊಂಡ್ಕೊಬಿಡ್ತೀನಿ ಅನ್ನೋಳಂಗೆ ಆಡಕ್ ಹೋಯ್ತವಳೆ. ಕರ್ಮಿಯವ್ರೇ ಆಯ್ತು ಸುಮ್ನೆ ಇರಿ. ಆಮೇಲಿಂದ ಅವ್ರು ಅವ್ರ ಗಂಡನ್ಗೆ ಹೇಳ್ಬಿಟ್ಟು ನೀರ್ನೇ ಬಿಡ್ದಂಗೆ ಮಾಡ್ತು ಅಂತ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಆಗ ಎಲ್ಲ ಹೋಗಿ ಪಂಚಾಯ್ತಿ ತಾವು ಜಗಳ ಮಾಡಕೈತೆ ಸುಮ್ಕಿರ್ಲಿ. ಓಹೋ ಹೋ ಹೋ, ಇವ್ರಿಗೆಲ್ಲ ಎದ್ರಕಂಡಿ ಬಾಳಾಡಕ್ಕಾಗದ ನಾವು? ಅವಳ ಗಂಡ ಏನು ಈಗ ನಮ್ ಕಣ್ ಮುಂದೆ ಬೆಳೆದಿರೋ ಮನ್ಸ, ಅವನು ಹಿಂಗೆಲ್ಲವ ಆಡ್ಬಿಡ್ತು ಅಂತಂದ್ರೆ ಕೇಳಕ್ಕಾಗದ ನಾವು? ಮರ್ಯಾದೆ ಕೊಟ್ಟಿ ಮರ್ಯಾದೆಯ ತಕೊಳ್ಳದ ಕಲಿಬೇಕು. ಏನ್ ಪ್ಯಾಟೆಯಿಂದವ ಇಲ್ಲಿಗೆ ಬಂದವನಿ ಅಂತ ಅಂದ್ಬಿಟ್ಟು ಅವಳು ಹೇಳ್ದಂಗೆ ಕೇಳ್ತಾರೆ ಅಂತ ಅನ್ಕಂಡು ಎಲ್ರಿಗೂ ಬಾಯ ಮಾಡ್ಕೊಂಡು ಜೂರ ತೋಡ್ಕೊಂಡು ಓಡಾಡ್ತಾಳೆ ಅಂತ ಅಂದ್ರೆ ಹಂಗೆ ನಾನು ಕೇಳ್ಬಿಡ್ತೀನಿ ಅನ್ಕೊಂಡಿದ್ದಾಳೇನೋ.
ಆಯ್ತು ಸುಮ್ಕಿರು ಕರ್ಮಿ ಈಗ.
ಏನ್ ಸುಮ್ಕಿರನಕ್ಕ? ಹಾ, ಏನ್ ಸುಮ್ಕಿರನೇ ಹೇಳು? ಏನಾರು ನಾನ್ ತಪ್ಪು ಮಾಡಿದ್ನಾ? ನೀರ್ಗೆ ನಾನು ಮೊದ್ಲು ಬಂದೆ ಅಂತ ಅಂದ್ಬಿಟ್ಟು ಹೇಳ್ತು ಅಂತ ಅಂದ್ರೆ ಅಷ್ಟಕ್ಕೆ ಜಗಳಕ್ಕೆ ಬಿದ್ಲಲ್ಲ ಅವಳು. ನನ್ ಗಂಡನ ವಿಚಾರ ಎಲ್ಲ ಯಾಕ ಅವಳಿಗೆ? ಏನ್ ಬಂದ್ ನೋಡಿದ್ಲ ನಾವು ಸಂಸಾರವ ಹೆಂಗ್ ಮಾಡವು ಏನು ಅಂತ ಅಂದ್ಬಿಟ್ಟು? ಏನೊಂದುವೆ ಗೊತ್ತಿಲ್ಲ ಗುರಿ ಇಲ್ಲ, ಮಾತಾಡಕ್ ಬರ್ತಾಳಲ್ಲ ಈ ಸಣ್ಣ ಹೆಣ್ಣು ನನ್ಗೆಯ. ಆಯ್ತಾಯ್ತು ಕರ್ಮಿ ಅವ್ರೆ, ಈಗ ನೀವು ನೀರ್ನ ಹಿಡ್ಕೊಂಡು ಹೋಗಿ.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ನಮ್ಮ ಕರ್ಮಿ ನೀರ್ಗೋಸ್ಕರ ಹೆಂಗೆ ಜಗಳಕ್ಕೆ ಬಿದ್ಬಿಟ್ಟು ಪಾಪ ಹುಡುಗಿನೇ ಹೆಂಗೆ ಬೈದು ಕಳ್ಸಿರ್ಲಿಲ್ಲ. ಮುಂದೆ ಕತೆ ಏನಾಗುತ್ತೋ ಏನೋ ನಮಗೆ ಗೊತ್ತಾಯ್ತಾ ಇಲ್ಲ. ಈಗ ಇದ್ರ ಬಗ್ಗೆ ಮುಂದಿನ ಏನಾದರೂ ಅನಿಸಿಕೆಗಳಿತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನು ನೋಡಿ.